ಬೋಲೋ ಭಾರತ್ ಮಾತಾ ಕಿ. ವಾಲ್ಯೂಮ್ ಜಾಸ್ತಿ ಮಾಡ್ಪಾಯಿ ಸ್ವಲ್ಪ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಒಂದೊಂದ ಕಡೆಯಿಂದ ಆವಾಜ್ ಬರಾಕತ್ತೈತೆ. ಮೊದಲು ಇಲ್ಲಿಂದ ಶುರು ಮಾಡೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೆಣ್ಮಕ್ಳು ಎಷ್ಟು ಆವಾಜ್ ಮಾಡ್ತಾರೆ ನೋಡಂತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ನನ್ನ ಆತ್ಮೀಯ ಕಿರಿಯ ಮಿತ್ರ, ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಅಪರಾಧಿಗಳನ್ನ ತನ್ನ ತಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೋ ಅಲ್ಲಿ ಅಪರಾಧಿಗಳನ್ನ ಮಟ್ಟ ಹಾಕಿದ್ದಂತ ಅಣ್ಣಾಮಲೈ ಇವತ್ತು ಸನಾತನ ಧರ್ಮವನ್ನ ನಾನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದಂತ ಡಿಎಂಕೆಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಕ್ಕೆ ಸಜ್ಜರಾಗಿ ನಿಂತಿರುವಂತ, ಕರ್ನಾಟಕದಿಂದ ಕಳಿಸಿದಂತ ಹುಲಿ ತಮಿಳುನಾಡಿನಲ್ಲಿ ಗರ್ಜಿಸ್ತಾ ಇದೆ. ಒಂದು ಕಾಲ ಇತ್ತು, ಅಣ್ಣಾಮಲೈ ಬೆಂಗಳೂರು ಬಿಟ್ಟು ಹೋಗೋಕ್ಕಿಂತ ಮೊದಲ ಬೆಂಗಳೂರು ಬಿಟ್ಟು ತಮಿಳುನಾಡಿಗೆ ಹೋಗೋಕ್ಕಿಂತ ಮೊದಲ ತಮಿಳುನಾಡಿನಾಗ ಈ ದ್ರವಿಡ ಪಾರ್ಟಿ ಬಿಟ್ಟು ಮತ್ತೊಂದು ಪಾರ್ಟಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಯಾರು ನಿಮ್ಮನ್ನ ಗುರುತಿಸುವುದಿಲ್ಲ ಅನ್ನುವಂಥ ಮಾತು ಹೇಳ್ತಾ ಇದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಮತ್ತು ಅಣ್ಣಾಮಲೈ ಕಂಡ್ರ ಅವರಿಗೆ ರಾತ್ರಿನೂ ನಿದ್ದೆ ಬರ್ತಾ ಇಲ್ಲ ಡಿ ಎಂ ಕೆ ಅವರಿಗೆ. ಹಾಗಾಗಿ ಸ್ನೇಹಿತರೆ, ಅಣ್ಣಮಲೈ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದ ಯಾರು ನಮ್ಮ ಹಿಂದೂ ಧರ್ಮವನ್ನ ನಿರ್ಮೂಲನೆ ಮಾಡ್ತೀವಿ, ಇದು ಮಲೇರಿಯಾ, ಇದು ಕೋವಿಡ್ ಇದ್ದಂಗ, ಇದರ ಫೈಟ್ ಮಾಡೋದಲ್ಲ, ಇದನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಹೇಳಿದ್ರು. ಅದರ ಸಂತಾನರು ಕರ್ನಾಟಕದಲ್ಲಿ ಇದ್ದಾರೆ, ಅದು ಸಿದ್ದರಾಮಯ್ಯನವರ ರೂಪದಲ್ಲಿದ್ದಾರೆ ಅನ್ನೋದನ್ನು ನಾವು ಮರೆಯಬಾರದು. ನಾನು ನಿಮಗೆ ಕೇಳ್ತೇನೆ, ಈ ದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು ಇರ್ಬೇಕಾ? ರಾಜ್ಯ ಯಾರ್ದಿರ್ಬೇಕು? ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು ಇರ್ಬೇಕಾ ಅಥವಾ ಭಾರತ್ ಮಾತಾ ಕಿ ಜೈ ಅನ್ನೋರು ಇರ್ಬೇಕಾ ಅನ್ನುವಂತ ತೀರ್ಮಾನವನ್ನ ಮಾಡ್ಬೇಕು ನೀವು. ಯಾರ್ದಿರ್ಬೇಕು? ಸಿದ್ದರಾಮಯ್ಯನವರು ಯಾರನ್ನ ಪಕ್ಕಕ್ಕೆ ಇಟ್ಕೊಂಡಿದ್ರು ಅವತ್ತು ರಾಜ್ಯಸಭಾ ರಿಸಲ್ಟ್ ಬಂದಾಗ? ನಾಸಿರ್ ಹುಸೇನ್ ಯಾರನ್ನ ಪಕ್ಕದಲ್ಲಿ ಇಟ್ಕೊಂಡಿದ್ರು? ಒಂದ್ ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಇಡೀ ಟಿವಿಗಳು ತೋರಿಸ್ತಾ ಇದ್ದಾವೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರ ನನಗ್ ಕೇಳಿಸಿಲ್ಲ ಅಂತ. ಸಿದ್ದರಾಮಯ್ಯನವರು ಕೇಳಿಸಿಲ್ಲ ಅಂತಂದ್ರೆ ಕಿವಿಗೆ ಮಷಿನ್ ಹಾಕೊಂಡ್ರೆ ಕೇಳಿಸ್ತದ. ಆದ್ರೆ ಯಾರು ಈ ದೇಶದ ವಿರುದ್ಧವಾಗಿ ಘೋಷಣೆ ಆಗ್ತಾರೆ, ಈ ದೇಶದ ಅನ್ನವನ್ನು ತಿಂದು ಅವರನ್ನ ಈ ದೇಶದೊಳಗೆ ಇರಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ ಅನ್ನುವಂತಹ ಸಂಕಲ್ಪವನ್ನು ನಾವು ಮಾಡಬೇಕಾಗಿದೆ. ಒಂದ್ ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವರು, ಇನ್ನೊಂದು ಕಡೆ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಪೊಲೀಸ್ ಕಮಿಷನರ್ ಸಹಿತವಾಗಿ, ಪೊಲೀಸ್ ಆಫೀಸರ್ ಸಹಿತವಾಗಿ ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದಂಥ P F P F I ಜೊತೆಗೆ ಸಂಬಂಧ ಇದೆ ಅನ್ನುವಂಥವ್ರನ್ನ ಇವರು ಬಂದ ಮೇಲೆ ಪತ್ರ ಬರೀತಾರೆ, ಇವರು ಅಮಾಯಕರು, ಇವರನ್ನು ಬಿಡಬೇಕು ಅಂತ. ಕೆಲವು ದಿವಸದ ನಂತರ ಅವ್ರ ಬೇಲ್ ಮೇಲೆ ಬಿಡುಗಡೆ ಆಗ್ತದೆ. ಪಿ ಎಫ್ ಐ ಜೊತೆ ಬಿ ಎಫ್ ಐ ಮೇಲೆ ಬ್ಯಾನ್ ಹಾಕಿದಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ, ಅಮಿತ್ ಶಾ. ಆದ್ರೆ ಪಿ ಎಫ್ ಐ ಜೊತೆಗೆ ದೋಸ್ತಿ ಮಾಡಿಕೊಂಡಿರುವಂತವರು ಕಾಂಗ್ರೆಸ್ ಪಾರ್ಟಿಯವರು. ತಮಿಳುನಾಡಿನಲ್ಲಿ, ವಯನಾಡಿನಲ್ಲಿ, ಕೇರಳದಲ್ಲಿ, ವಯನಾಡಿನಲ್ಲಿ ರಾಹುಲ್ ಗಾಂಧಿ ಹೋಗ್ತಾರೆ, ನಾಮಿನೇಷನ್ ಫೈಲ್ ಮಾಡಕ್ ಹೋಗ್ತಾರೆ. ಅದೇ ಎಂಥ ದುರ್ದೈವ ರಾಹುಲ್ ನಿಮ್ದು. ಒಂದು ಕಾಲದಲ್ಲಿ ನಾನೂರ ನಾಲ್ಕು ಸೀಟುಗಳನ್ನು ಹೊಂದಿತ್ತು ನಿಮ್ಮ ಪಾರ್ಟಿ, ಇವತ್ತು ಎಲ್ಲೂ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಹೇಳಿ ವಯನಾಡದ ಹೋಗಿ ನಿಂತರ ವಯನಾಡದೊಳಗ ಮುಸ್ಲಿಂ ಲೀಗ್ದವ್ರು ಹೇಳ್ತಾರೆ, ನಿಮ್ಮ ಪಕ್ಷದ ಧ್ವಜ ತರುವಂಗಿಲ್ಲ, ಯಾಕಂದ್ರೆ ಅದರಲ್ಲಿ ಕೇಸರಿ ಇದೆ ಅಂತ ಹೇಳಿದ್ರೆ ಅವರು ಪಕ್ಷದ ಧ್ವಜವನ್ನ ಬಿಟ್ಟು ಹೋಗುವಂತ ಕಾಂಗ್ರೆಸ್ ಪಾರ್ಟಿಯ ನಾಯಕ ಇವತ್ತು ದೇಶಕ್ಕೆ ನಿಮಗೆ ಒಳ್ಳೇದು ಮಾಡ್ತಾರ. ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದಾ ಅಲ್ಲ?
ಜಮ್ಮು ಕಾಶ್ಮೀರದಲ್ಲಿ ಭಾರತದ ಸಂವಿಧಾನ ನಡಿಬೇಕೋ ನಡಿಬಾರದು? ಜಮ್ಮು ಕಾಶ್ಮೀರದಲ್ಲಿ ತಿರಂಗ ಹಾರಾಡಬೇಕೋ ಹಾರಾಡಬಾರದು? ಜಮ್ಮು ಕಾಶ್ಮೀರದಲ್ಲಿ ಆಡಳಿತದ ವಿಧಾನ ಯಾವ ರೀತಿ ಭಾರತದ ಇತರ ರಾಜ್ಯಗಳಲ್ಲಿದೆಯೋ ಅದೇ ರೀತಿ ಇರಬೇಕೋ ಇರಬಾರದು? ಆರ್ಟಿಕಲ್ ತ್ರೀ ಸೆವೆಂಟಿಯ ಪರಿಣಾಮ ಅಲ್ಲಿ ಇದು ಯಾವುದೂ ಇರಲಿಲ್ಲ. ಅಲ್ಲಿ ಏನ್ ಹೇಳ್ತಾ ಇದ್ರು? ನಾವೇ ಬೇರೆ, ನಮ್ಮದೊಂದು ದೇಶ ಇದ್ದಂಗ. ಭಾರತದ ಕಾನೂನುಗಳು ಜಾರಿ ಆಗ್ತಾ ಇರಲಿಲ್ಲ. ಅದರ ಪರಿಣಾಮವಾಗಿ ಟೆರರಿಸ್ಟ್ಗಳು ಒಳಗೆ ಬರ್ತಾ ಇದ್ರು. ಎಲ್ಲಿ ಬೇಕಾದಲ್ಲಿ ಬಾಂಬ್ ಹಾಕಿ ಹೋಗ್ತಾ ಇದ್ರು, ಎಲ್ಲಿ ಬೇಕಾದಲ್ಲಿ ಬಾಂಬ್ ಹಾಕಿ ಹೋಗ್ತಾ ಇದ್ರು. ಈ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಿತ್ತಿ ಹಾಕಿದ ಮೇಲೆ ಕಾಂಗ್ರೆಸ್ ಪಾರ್ಟಿ, ನಾ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ, ಒಂಥರ ಅವ್ರ ಮನೆಯೊಳಗೆ ಯಾರೋ ಸತ್ತಂಗೆ ಅಳ್ತಾ ಇದ್ರು ಅಸಹಾಯಕರಾಗಿ. ಅಯ್ಯೋ ಕಾಶ್ಮೀರಕ್ಕೆ ಏನು ಮಾಡಿಬಿಟ್ರಿ, ಕಾಶ್ಮೀರದಲ್ಲಿ ರಕ್ತದ ಓಕುಳಿ ಹರಿತದೆ, ಹೆಣಗಳ ಸಾಲು ಸಾಲು ಹೆಣಗಳು ಬೀಳ್ತವೆ ಅಂತ ಹೇಳಿ. ಆದರೆ ಇದು ನರೇಂದ್ರ ಮೋದಿ ಅಮಿತ್ ಶಾ ಆಡಳಿತ, ಒಂದು ರಕ್ತದ ಹನಿನೂ ಹರಿಲಿಲ್ಲ. ಇವತ್ತು ಕಾಶ್ಮೀರ ಅತ್ಯಂತ ಸ್ವಿಟ್ಜರ್ಲೆಂಡ್ಗಿಂತ ಚೆನ್ನಾಗಿ ಡೆವಲಪ್ ಆಗಿದೆ ಕಾಶ್ಮೀರ ಇವತ್ತು. ಸ್ನೇಹಿತರೆ, ಜಗತ್ತಿನೊಳಗೂ ನಮ್ಮನ್ನು ನೋಡಿ ನಗುತ್ತಿದ್ರಿ, ಜಗತ್ತಿನಾಗ ನಮ್ಮನ್ನು ನೋಡಿ ನಗ್ತಿದ್ರು. ಮುನ್ನೂರು ಜನ ಕೊಂದು ಹಾಕಿದ್ರು ಮುಂಬೈಗೆ ಬಂದು. ಎಲ್ಲಿ ಬೇಕಾದಲ್ಲಿ ಬಾಂಬ್ ಹಾರ್ತಾ ಇದ್ದು ಮುನ್ನೂರು ಜನರನ್ನ ಕೊಂದು ಹಾಕಿದ್ರ. ಗಂಡನನ್ನ ಕಳ್ಕೊಂಡ್ರು, ಯಾರೋ ಮಕ್ಕಳನ್ನ ಕಳ್ಕೊಂಡ್ರು, ಯಾರೋ ಹೆಂಡಂದ್ರನ್ನ ಕಳ್ಕೊಂಡ್ರು, ಸಂಸಾರಗಳು ಹಾಳಾಗಿ ಹೋದವು. ಆದ್ರೆ ನಾವು ಏನೂ ಮಾಡ್ಲಿಲ್ರಿ, ಅಸಹಾಯಕರಾದ್ವಿ. ಇವತ್ತು ಮೊದಲನೇ ಸರ್ತಿ ಹಂಗೆ ಆಗ್ತದೆ ಅಂತ ತಿಳ್ಕೊಂಡು ಉರಿಯಲ್ಲಿ ಬಂದ್ರು, ಸರ್ಜಿಕಲ್ ಸ್ಟ್ರೈಕ್ ಆಯ್ತು. ಏನಾತಂತ ಗೊತ್ತಾಗುದ್ರಾಗ ನಲವತ್ತು ಜನ ಹೆಣ ಆಗಿದ್ರು. ನಾವು ಪುಲ್ವಾಮಾದಲ್ಲಿ ಏರ್ ಸ್ಟ್ರೈಕ್ ಮಾಡಿದ್ವಿ. ಏರ್ ಸ್ಟ್ರೈಕ್ ಮಾಡಿದಾಗ ಆವಾಗೂ ಸಾಕ್ಷಿ ಕೇಳಿದ್ರು ನಮ್ಮ ಕಾಂಗ್ರೆಸ್ ಪಾರ್ಟಿಯವರು. ಕಾಂಗ್ರೆಸ್ ಪಾರ್ಟಿಗೆ ಸಾಕ್ಷಿ ಕೇಳೋದು ಬಹಳ. ಯಾವಾಗ ಪಾಕಿಸ್ತಾನದವರು ಹೊಯ್ಕೊಂಡ್ರು ನಮ್ಮ ಮೇಲೆ ಇಂಡಿಯಾದವರು ಬಾಂಬ್ ಹಾಕಿದ್ರು ಬಾಂಬ್ ಹಾಕಿದ್ರು ಅಂತ ಹೇಳಿ, ಅವಾಗ ಇವರು ಸ್ವಲ್ಪ ಸುಮ್ಮಾದ್ರು. ಆ ಬಾಂಬ್ ಹಾಕೋ ಟೈಮ್ದಲ್ಲಿ ಕ್ಯಾಪ್ಟನ್ ಅಭಿನಂದನ್ ಸಿಕ್ಕಾಕೊಂಡ್ರಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಬಹಳ ಖುಷಿಯಾಗಿತ್ತು. ಯಾಕೆ ಖುಷಿಯಾಗಿತ್ತು? ಅಭಿನಂದನ್ ಕಾಂಗ್ರೆಸ್ ಪಾರ್ಟಿ ಕೊಂದು ಹಾಕ್ತದೆ, ಕೊಂದು ಹಾಕಿದ ನಂತರ ಇಡೀ ದೇಶದೊಳಗೆ ಮೋದಿ ವಿರುದ್ಧ ಅಪಪ್ರಚಾರ ಮಾಡಬಹುದು ಅಂತ ಲೆಕ್ಕ ಹಾಕಿದ್ರು. ಆದರೆ ಮೋದಿ ಹಾಗಲ್ಲ. ಯಾಕಂದ್ರೆ ಹಿಂದೆ ಕಾಂಗ್ರೆಸ್ಸಿನ ಅನುಭವ ಇತ್ತು. ಏನಿತ್ತು? ಹತ್ತು ಜನ ನಮ್ಮ ಯೋಧರನ್ನ ಹೊತ್ಕೊಂಡು ಹೋಗಿದ್ರು, ಕಾಂಗ್ರೆಸ್ ಪಾರ್ಟಿಯವರು ಅಪಹರಿಸಿಕೊಂಡು ಹೋಗಿದ್ರು. ವಾಪಸ್ ಕೊಡೋದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ ಕೇಳಿದ್ರೆ ಅವರ ರುಂಡವನ್ನು ತೆಗೆದು ಕೇವಲ ದೇಹವನ್ನ ಕಳಿಸಿದ್ರು. ಅದೇ ರೀತಿ ಆಗ್ತದೆ ಅಂತ ಅಂದ್ಕೊಂಡಿದ್ರು. ಆದರೆ ನರೇಂದ್ರ ಮೋದಿ ಹಾಗೆ ಸೋಲು ಒಪ್ಪಿಕೊಳ್ಳುವಂತಹ ಮನುಷ್ಯ ಅಲ್ಲರಿ. ಅವ್ರು ಹೇಳಿದ್ರು, ಜಗತ್ತಿನ ನಾಯಕರಿಗೆ ಮೆಸೇಜ್ ಕೊಟ್ಟರು. ಅಭಿನಂದನ್ ಪಾಕಿಸ್ತಾನದಲ್ಲಿ ಸಿಕ್ಕಾಕೊಂಡ ತಕ್ಷಣ ಪಾಕಿಸ್ತಾನಕ್ಕೆ ಮೆಸೇಜ್ ಕೊಟ್ಟರು, ನಮ್ಮ ಅಭಿನಂದನ್ ವಾಪಸ್ ಸೇಫ್ ಆಗಿ ಬರಲಿಲ್ಲ, ಸುರಕ್ಷಿತವಾಗಿ ಬರಲಿಲ್ಲ ಅಂತಂದ್ರೆ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನ ಇರೋದಿಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟರು. ಬಾಲ ಮುದುಡಿಕೊಂಡು ಬಾಲ ಮುದುಡಿಕೊಂಡು ಅಭಿನಂದನ್ ತಂದು ಬಿಟ್ಟು ಹೋದ್ರು. ಇದು ಇವತ್ತಿನ ಭಾರತ ಸ್ನೇಹಿತರೆ. ದೇಶದಲ್ಲಿ ಒಂದು ಕಡೆ ಅಭಿವೃದ್ಧಿ, ಜಗತ್ತಿನ ಕಣ್ಣು ಕುಕ್ಕುವ ರೀತಿಯಲ್ಲಿ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಇವತ್ತು ದೇಶದಲ್ಲಿ ಕೆಲಸಗಳು ನಡೆದಿದ್ದಾವೆ, ಅಭಿವೃದ್ಧಿ ನಡೆದಿದೆ, ಹಣಕಾಸಿನ ಸ್ಥಿತಿ ಸುಧಾರಣೆ ಆಗ್ತಾ ಇದೆ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಒಂದು ಮಾತು ಹೇಳಿದರು, ನನ್ನ ಹತ್ತು ವರ್ಷದ ಆಡಳಿತ ಏತೋ ಟ್ರೇಲರ್ ಹೈ, ಪಿಕ್ಚರ್ ಆ ಪಿಕ್ಚರ್ ಬಾಕಿ ಹೈ ಅಂತಂದ್ರೆ ಏನು ಅಂದ್ರೆ, ಜಗತ್ತಿನ ಸಂಪೂರ್ಣ ವಿಕಾಸ ಹೊಂದಿದ ಭಾರತವನ್ನ ನಿರ್ಮಾಣ ಮಾಡಿ ನಮ್ಮ ದೇಶದಲ್ಲಿರುವಂತಹ ಬಡತನವನ್ನು ಸಂಪೂರ್ಣವಾಗಿ ನಿರಾ ನಿವಾರಿಸುವುದೇ ನರೇಂದ್ರ ಮೋದಿಯವರ ದೊಡ್ಡ ಪಿಕ್ಚರ್ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅದಕ್ಕಾಗಿ ಸುರಕ್ಷಿತ ಭಾರತದ ಅವಶ್ಯಕತೆ ಇದೆ. ಆ ಸುರಕ್ಷಿತ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ಈ ಬರುವ ಐದು ವರ್ಷ ಬಹಳ ಮಹತ್ವದಿದೆ ಸ್ನೇಹಿತರೆ. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ, ಹುಬ್ಬಳ್ಳಿ ಧಾರವಾಡದಲ್ಲಿ ಐತಿಹಾಸಿಕವಾಗಿ ಅಭಿವೃದ್ಧಿ ಕೆಲಸಗಳು ನಡೆದಿದ್ದಾವೆ. ನೀವು ರೋಡ್ ತಗೊಳ್ರಿ, ಹಾಸ್ಪಿಟಲ್ ತಗೊಳ್ರಿ, ಯಾವುದೇ ಕ್ಷೇತ್ರ ತೆಗೆದುಕೊಳ್ಳ್ರಿ, ಶಿಕ್ಷಣ ಕ್ಷೇತ್ರ ತೆಗೆದುಕೊಳ್ಳ್ರಿ, I I T, triple I T, forensic university, Hubballi ವಿಮಾನ ನಿಲ್ದಾಣ, ಧಾರವಾಡ ಧಾರವಾಡದ ಸ್ಟೇಷನ್, ಹುಬ್ಬಳ್ಳಿಯ ಸ್ಟೇಷನ್, ಅಮೃತ್ ಭಾರ ವಂದೇ ಭಾರತ್ ಟ್ರೇನು, ರಸ್ತೆಗಳು, ಫ್ಲೈಓವರು, ಇಪ್ಪತ್ನಾಲ್ಕು ತಾಸು ಕುಡಿಯೋ ನೀರಿಗೆ ದುಡ್ಡು, ಇದು ಎಲ್ಲವೂ ಕೊಟ್ಟು ಒಂದ್ ಕಡೆ ದೇಶವನ್ನ ಸುರಕ್ಷಿತವಾಗಿಟ್ಟಂತ ಒಬ್ಬ ಸಂತನನ್ನ ಕೂಡಿಸ್ಬೇಕು. ಈ ಇಂಡಿಯಾ ಅಲಯನ್ಸ್ ಯಾರ ಪ್ರಧಾನಮಂತ್ರಿ ಆಗ್ತಾರಂತ ಗೊತ್ತಿಲ್ಲ. ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೇನೆ, ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ನಾನು ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿಗೆ ನಾನು ಕೇಳ್ತೇನೆ, ಕಾಂಗ್ರೆಸ್ ಪಾರ್ಟಿಗೆ ನಾನು ಕೇಳ್ತೇನೆ, ನಿಮ್ಮ ಇಂಡಿಯಾ ಅಲಯನ್ಸ್ ಬಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ತಾರಂತ ನೀವು ಹೇಳ್ರಿ. ನಾ ನಿಮ್ಮ ಆವಾಗ ನಿಮಗ ನಿಮ್ಮ ಯೋಗ್ಯತೆ ಏನು ಅಂತ ಗೊತ್ತಾಗ್ತದೆ. ರಾಹುಲ್ ಬಾಬಾ ಆಗ್ತೇನಂದ್ರ ಮಮತಾ ಅಂತಾರ ನಾ ತಯಾರಿಲ್ಲ ಅಂತ, ಮಮತಾ ಆಗ್ತೀನಿ ಅಂತಂದ್ರ ಖರ್ಗೆ ಅಂತಾರ ನಾ ತಯಾರಿಲ್ಲ ಅಂತ, ಇವ್ರೊಬ್ರು ಇವ್ರ ಮೂರು ಜನ ಕೂಡ ಆಗ್ತೇವೆ ಅಂದ್ರ ಕಮ್ಯುನಿಸ್ಟ್ ಬೇಡ ಅಂತಾರ. ಇವ್ರದ್ದೆಲ್ಲ ಹೆಂಗಂದ್ರ ದಿಲ್ಲಿ ಮೇ ದೋಸ್ತಿ, ಕಲ್ಕತ್ತಾ ಮೇ ಕುಸ್ತಿ, ದಿಲ್ಲಿ ಮೇ ದೋಸ್ತಿ, ಕೊಚ್ಚಿನ್ ಮೇ ಕುಸ್ತಿ. ಇದು ಇವರ ಸ್ಥಿತಿ ಇದೆ ಸ್ನೇಹಿತರೆ. ನನ್ನ ಸ್ನೇಹಿತರಾದಂತ ಅಣ್ಣಾಮಲೈಯಲ್ಲಿ ಬಂದಿದ್ದಾರೆ. ಬಹಳ ಕಮ್ಮಿ ಸಮಯದಲ್ಲಿ ಬಹಳ ಕಮ್ಮಿ ಸಮಯದಲ್ಲಿ ರಾಜಕಾರಣದಲ್ಲಿ ಒಂದು ಹೆಜ್ಜೆ ಗುರುತನ್ನು ನಿರ್ಮಾಣ ಮಾಡಿದ್ದಾರೆ, ಒಂದು ಛಾಪನ್ನು ಒತ್ತಿದ್ದಾರೆ. ಅವರಿಗೆ ನಾನು ಆಹ್ವಾನ ಮಾಡ್ತೇನೆ, ದಯವಿಟ್ಟು ಬಂದು ಮಾತನಾಡಿ.